ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತುಂಬ ಸುಲಭವಾಗಿ ಲೈನಿಂಗ್ ಬ್ಲೌಸನ್ನು ಹೇಗೆ ಕಟಿಂಗ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಈಗ ನೋಡಿ, ಲೈನಿಂಗು ಮತ್ತು ಬ್ಲೌಸ್ ಪೀಸ್ ಎರಡು ಕರೆಕ್ಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ತುಂಬ ಬೇಗನೆ ಕಟಿಂಗ್ ಮಾಡುವಂಥ ವಿಧಾನ. ನೋಡಿ, ಎರಡು ಕೂಡಿಸ್ಕೊಂಡು ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಕಡೆ ಸ್ವಲ್ಪ ಲೈನಿಂಗ್ ಬಟ್ಟೆ ಕ್ರಾಸ್ ಆಗಿ ಬಂದಿದೆ, ಅದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ಈಗ ಮೈ ಉದ್ದ 14 ಇಂಚು ತಗೊಂಡಿದ್ದೀನಿ. ರೆಡಿ 13 ಇಂಚಿದೆ ಅವ್ರದ್ದು, ನಾನು 14 ಇಂಚು ತೊಗೊಂಡಿದ್ದೀನಿ. ಎದೆ ಅಗಲ 11.5 ಇದೆ. ಎದೆ ಅಗಲ ಅವ್ರದ್ದು 9 ಇಂಚು, 9.5 ಇಂಚು ರೆಡಿ ಇದೆ. 2 ಇಂಚು ಎಕ್ಸ್ಟ್ರಾ 11.5 ತೊಗೊಂಡಿದ್ದೀನಿ. ಈಗ ಮುಂದಿನ ಭಾಗದ ಮೈ ಉದ್ದ 15 ಇಟ್ಕೊಂಡಿದ್ದೀನಿ. ಹಿಂದಿನ ಭಾಗ 14 ಇಂಚು, ಮುಂದಿನ ಭಾಗ 15 ಇಂಚು ಇಟ್ಕೊಂಡಿದ್ದೀನಿ. ಈಗ ನೋಡಿ, ಕ್ರಾಸ್ ಬೆಲ್ಟ್ ಅಗಲ 4 ಇಂಚು, ಈ ಕಡೆಯಿಂದ 3 ಇಂಚು. ಈಗ ಎರಡನ್ನು ಕರೆಕ್ಟಾಗಿ ಕೂಡಿಸ್ಕೋಬೇಕು. ಈಗ ನೋಡಿ, ಭುಜ 5¼ ಇಂಚು ತೊಗೊಂಡಿದ್ದೀನಿ. ಈಗ ಬಗಲು 5¼ ಇಂಚು, ಎರಡನ್ನು ಕರೆಕ್ಟಾಗಿ ಕೂಡಿಸ್ಕೋಬೇಕು. ಈಗ ಬಗಲಿಗೆ 1 ಇಂಚು ಸೇಪ್ ಹಾಕೊಳ್ಳಿಕ್ಕೆ, ಇದು ಮುಂದಿನ ಭಾಗಕ್ಕೆ ಅರ್ಧ ಇಂಚು ಒಳಗೆ ತಗೋಬೇಕು.
ಈಗ ನೋಡಿ, ಕೊಳ್ಳಿನ ಅಗಲ 2¼ ಇಂಚು ತೊಗೊಂಡಿದ್ದೀನಿ. ಈಗ ಮುಂದಿನ ಕೊಳ್ಳು 6 ಇಂಚು ತೊಗೊಂಡಿದ್ದೀನಿ. ಕೆಳಗಡೆ 2.5 ಇಂಚು, ಮೇಲೆ 2¼ ಇಂಚು, ಎರಡನ್ನು ಕೂಡಿಸ್ಕೊಂಡು ಈಗ ಮುಂದಿನ ಕೊಳ್ಳಿನ ಸೇಪ್ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಸೇಪ್ ಹಾಕಿ ಆಯಿತು. ಈಗ ಕಟಿಂಗ್ ಮಾಡಿಕೊಳ್ಳೋಣ. ಈ ಥರ ಕಟ್ ಮಾಡಿದರೆ ಎಷ್ಟು ಬೇಗ ಕಟಿಂಗ್ ಮಾಡ್ಬೋದು, 10 ನಿಮಿಷದಲ್ಲಿ ಬ್ಲೌಸ್ ಕಟಿಂಗ್ ಮಾಡ್ಬೋದು. ಎಕ್ಸ್ಟ್ರಾ ಇದು ಮೈಗೆ 2 ಇಂಚು. ಎದೆ ಅಗಲ ನಾನು 11.5 ತೊಗೊಂಡಿದ್ದೀನಿ, ಅವ್ರದ್ದು ರೆಡಿ ಇರೋದು 9.5, 2 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಈಗ ಮುಂದಿನ ಭಾಗದ ಸೇಪನ್ನು ಅರ್ಧ ಇಂಚು ಒಳಗಡೆ ಸೇಪನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಕ್ರಾಸ್ ಬೆಲ್ಟನ್ನು ಕಟ್ ಮಾಡಿಕೊಳ್ಳೋಣ. ತುಂಬ ಈಸಿಯಾಗಿ ಕಲಿಬೋದು ಈ ಥರ ಕಟಿಂಗ್ ಮಾಡಿದರೆ. ಬಿಗಿನರ್ಸಿಗಂತೂ ತುಂಬ ಅನುಕೂಲ ಆಗುತ್ತೆ. ಬ್ಲೌಸ್ ಸ್ಟಿಚಿಂಗ್ನು ತುಂಬ ಬೇಗ ಆಗುತ್ತೆ ಈ ಥರ ಕಟ್ ಮಾಡಿದರೆ. ಈಗ ನೋಡಿ, ಬೆನ್ನು ಉದ್ದ 7 ಇದೆ, ರೆಡಿ 6.5 ಇದೆ, 6 ಇದೆ, ನಾನು 7 ತೊಗೊಂಡಿದ್ದೀನಿ. ಈಗ ಕೊಳ್ಳಿನ ಸೇಪು ಕೆಳಗಡೆ 3 ಇಟ್ಕೊಂಡಿದ್ದೀನಿ, ಮೇಲ್ಗಡೆ 2¼ ಇಟ್ಕೊಂಡಿದ್ದೀನಿ. ನೋಡಿ, ಸೇಪ್ ಹಾಕ್ಕೊಂಡಿದ್ದೀನಿ. ಕೊಳ್ಳಿನ ಡೀಪು 6, 6.5 ಇದೆ. ತುಂಬ ಡೀಪ್ ಇಲ್ಲ ಇದು ಬ್ಲೌಸು. ನೋಡಿ, ಎಷ್ಟು ಬೇಗ ಕಟಿಂಗ್ ಆಯಿತು. ಈಗ ಸ್ಲೀವ್ ಕಟಿಂಗ್ ಮಾಡಿಕೊಳ್ಳೋಣ. ಈ ಥರ ಕಟಿಂಗ್ ಮಾಡೋದ್ರಿಂದ ಸಮಯ ತುಂಬ ಉಳಿತಾಯ ಆಗುತ್ತೆ, ತುಂಬ ಬೇಗನೆ ಕಟಿಂಗ್ ಮಾಡ್ಬೋದು.
ಈಗ ನೋಡಿ, ತೋಳು ಉದ್ದ 9.5 ಇದೆ, ರೆಡಿ 9.5 ಇದೆ. ನಾನು 10.5 ಇಟ್ಕೋತಾ ಇದ್ದೀನಿ. 1 ಇಂಚು ಹೊಲಿಗೆ ಹೋಗುತ್ತೆ ಆ ಕಡೆ ಈ ಕಡೆ ಅಂತ. ಈಗ ನೋಡಿ, 3.5 ಇಂಚು ಬಗಲಿಗೆ ಇಳಿಸ್ಕೋಬೇಕು. ಎರಡನ್ನು ಕರೆಕ್ಟಾಗಿ ಜಾಯಿಂಟ್ ಮಾಡ್ಕೊಳ್ಳಿ. ಆಮೇಲೆ ಸೇಪ್ ಹಾಕ್ಕೊಳ್ಳಿ. ಈ ಥರ ಸೇಪ್ ಹಾಕ್ಕೊಳ್ಳಿ. ಮುಂದಿನ ಭಾಗದ ಅರ್ಧ ಇಂಚು ಸೇಪು ಹಾಕ್ಕೋಬೇಕು. 2 ಇಂಚು ಎಕ್ಸ್ಟ್ರಾ ಸೇಪ್ ಹಾಕ್ಕೋಬೇಕು. ಈಗ ನೋಡಿ, ಕಟಿಂಗ್ ಮಾಡ್ಕೊಳ್ಳಿ. ಈಗ ಮುಂದಿನ ಭಾಗದ 2 ಪೀಸನ್ನು ತಗೊಂಡು ಕಟಿಂಗ್ ಮಾಡ್ಕೊಳ್ಳಿ. ಒಂದು ಲೈನಿಂಗ್ ಬಟ್ಟೆಯನ್ನು ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಟ್ ಮಾಡೋದ್ರಿಂದ ಎಷ್ಟು ಬೇಗ ಕಟಿಂಗ್ ಮಾಡ್ಬೋದು. ಕ್ರಾಸ್ ಬಟ್ಟೆ ಇದೆ, ಅದನ್ನು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಅದರ ಮೇಲೆ ಇಟ್ಟು ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಈಸಿ ಇದೆ. ಬಿಗಿನರ್ಸ್ ಅಂತೂ ಆರಾಮಾಗಿ ಕಟ್ ಮಾಡ್ಕೋಬೋದು. ಸ್ಲೀವ್ ಕಟಿಂಗ್ ಆಯಿತು. ಈಗ ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೊಳ್ಳೋಣ. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಬಟ್ಟೆನೂ ತುಂಬ ಉಳಿತಾಯ ಆಗುತ್ತೆ. ನಾನು ಕ್ರಾಸ್ ಬೆಲ್ಟ್ ಯಾವಾಗಲೂ ಡಬಲ್ ಇಟ್ಕೋತೀನಿ. ಸಿಂಗಲ್ ಇಟ್ಕೊಳ್ಳೋದ್ರಿಂದ ಅದು ತುಂಬ ಬಾಳಿಕೆ ಬರಲ್ಲ, ಬೇಗ ಹರಿಯೋ ಚಾನ್ಸ್ ಇರುತ್ತೆ. ಹೀಗಾಗಿ ನಾನು ಡಬಲ್ ಬಟ್ಟೆ ಇಟ್ಕೋತೀನಿ. ಒಳಗಡೆ ಆಯಿತು, ಹೊರಗಡೆ ಆಯಿತು, ಎರಡೂ ಕಡೆ ಡಬಲ್ ಡಬಲ್ ಇಟ್ಕೋತೀನಿ. ಈ ಥರ ಡಬಲ್ ಇಟ್ಕೊಳ್ಳೋದ್ರಿಂದ ಏನೂ ಆಗಲ್ಲ, ಹರಿಯೋದಿಲ್ಲ, ಏನೂ ಇಲ್ಲ.
ಈಗ ನಾನು ಪೈಪಿಂಗಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಪೈಪಿಂಗಿಗೆ ಯಾವಾಗಲೂ ಈ ಥರ ಕ್ರಾಸ್ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಯಾವಾಗಲೂ ಕ್ರಾಸೇ ಬರಬೇಕಿದು, ಸ್ಟ್ರೇಟ್ ಯಾವ ಕಾರಣಕ್ಕೂ ಬರಬಾರ್ದು. ಸ್ಟ್ರೇಟ್ ಬಂದರೆ ಪೈಪಿಂಗ್ ಬರಲ್ಲ. ನೋಡಿ, ಪೈಪಿಂಗ್ ಬಟ್ಟೆ ಕಟಿಂಗ್ ಮಾಡಿ ಆಯಿತು. ಈಗ ಬಟನ್ ಹುಕ್ಸ್ ಪಟ್ಟಿ ಮತ್ತು ಕಾಜು ಪಟ್ಟಿ ಕಟಿಂಗ್ ಮಾಡ್ತಾ ಇದ್ದೀನಿ. ಇದು ಕಾಜು ಪಟ್ಟಿ, ಇದು ಹುಕ್ಸ್ ಪಟ್ಟಿಗೆ ಒಳಗಡೆ ಹಾಕಲಿಕ್ಕೆ ಕಾಜು ಪಟ್ಟಿಗೆ ಎರಡಕ್ಕೂ ಆಯಿತು. ಈಗ ಬೆನ್ನಿನ ಪಟ್ಟಿಗೆ ಕಟಿಂಗ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಬೇಗ ಕಟಿಂಗ್ ಆಯಿತು. ನೀವು ಬಿಗಿನರ್ಸ್ ಆದರೆ ಈ ಥರ ಕಟಿಂಗ್ ಮಾಡಿ ತುಂಬ ಬೇಗನೆ ಕಟಿಂಗ್ ಮಾಡ್ಬೋದು. ಇನ್ನು ಮುಂದೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋ.